ಪ್ರತಿ ವರ್ಷ ಸಂಜಿಗಳ ಮನೆಯಲ್ಲಿ ಈ ಶ್ರಾವಣದ ಒಂದು ದಿವಸ ಪೂಜೆ ಮಾಡಿಸ್ತಾರೆ ಪದ್ಧತಿ ಅವರಿಂದ ನಮ್ಮದು ಒಂದು ಪದ್ಧತಿ ಗದಿಗ ನಮ್ಮ ಸಂಕಷ್ಟಗಳು ವರ್ಷಕ್ಕೂ ಕರೆಸ್ತಾರೆ ಓದೋರಲ್ಲಿ ಬಂದಿದ್ದೆ ಸಂಪೂರ್ಣವಾಗಿ ಮಳೆ ಕಡಿಮೆ ಮನುಷ್ಯ ಮಾಡಿದ್ರು ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಅವನೇ ಅಲ್ಲದೆ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇಬೇಕಾಗುತ್ತೆ ಮಳೆ ಮಳೆ ಭೂಕಂಪಗಳು ಹತ್ತುಕಿಟ್ಟುಗಳು ಆ ಥರ ನಡೀತಾ ಇರ್ತವೆ ಏನು ಅದೆಲ್ಲ ತಮಾಷೆ ಅಂತ ಬರುತ್ತೆ ಮಳೆ ಈ ಬಾರಿ ಏನಾದ್ರು ಮುಂದುವರಿಬಹುದು ಅನುಕೂಲ ಆಗುತ್ತೆ ಆ ಥರ ಹೇಳಿಕೊಂಡು ಮಟ್ಟಕ್ಕೆ ಏನಿಲ್ಲ ಚೆನ್ನಾಗಾಗುತ್ತೆ ಮೊನ್ನೆ ವರ್ಷ ಹೇಳಿದ್ದು ಅಲ್ಲ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ಉತ್ತರ ಕನ್ನಡದಲ್ಲಿ ಆಯಿತು ಎಲ್ಲ ಕಡೆ ಆಯ್ತಲ್ಲ

ದೇಶದ ಭವಿಷ್ಯ ಏನಾಗುವುದು ದೇಶಕ್ಕೆ ಹೋಗ್ತದೆ ಹೋಗ್ತಾ ಇದಕ್ಕೆ ಹೋಗ್ತದೆ ಅದಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದೆ ಹೇಳಿದ ಭೂಕಂಪಗಳಾಗ್ತವೆ ಆಗ್ತವೆ ಮೊನ್ನೆ ಫಾರಿನ ಕಡೆ ಮಳೆ ಜಾಸ್ತಿ ಆಗ್ತದೆ ಇನ್ನೂ ಉತ್ತರದಲ್ಲಿ ಮಳೆ ಅಂತ ಹೇಳಿರೋದು ಆಗಾಗ್ತದೆ ದೊಡ್ಡ ದೊಡ್ಡಗಳಿಗೆ ಆಪತ್ತಿದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವರು ಇರೋದೇ ಪ್ರಾಕೃತಿಕವಾಗಿ ದೋಷಿಗಳಿರ್ತದೆ ರಾಜಕೀಯ ಅಸ್ಥಿರತೆ ಅಂದ್ರೆ ಸ್ವಲ್ಪ ಬ್ರಿಡಿಸೇ ಇದ್ದರೆ ಹೆಂಗೆ ಇರುತ್ತೆ ನವಿಯಲ್ಲಿ ಹೋಗುತ್ತೆ ನಮಿಗೆ ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಅಸ್ಥಿರತೆ ಅಸ್ಥಿರತಕ್ಕಂಥ ಎರಡರಲ್ಲೂ ಇದೆ ರಾಜ್ಯದ ರಾಷ್ಟ್ರ ರಾಜ್ಯ ಅವ್ರಿಗೆ ದೊಡ್ಡದು ಇದು ಭಾರತದಲ್ಲಿ ಶಕ್ತಿದಾರ ಜಾತ್ಯತೀತವಾದ ಇದೆ ಮತ್ತು ಅವರ ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರ ಹೇಳುವಂಥದ್ದು ಏನು ವಿಚಾರವೇ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನುಷ್ಯನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ಋಡಿಯುತ್ತಾರೆ ಅದಕ್ಕೆ ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಎಲ್ಲ ನಾವು ತಿರಸ್ಕರಿಸಬಾರ್ದು ಹೆಚ್ಚಿನ ಪ್ರೋತ್ಸಾಹ ಕೊಡಬಾರ್ದು ಹೆಂಗ್ ನಡ್ಕೊಂಡು ಹೋಗ್ತಾ ಇರ್ತದೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಬೆಳೆಸಬಾರ್ದು ಒಟ್ಟು ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ದೇಶದೊಳಗೆ ಧರ್ಮಾಧಾರಿತ ರಾಜಕಾರಣ ರಾಜಕೀಯ ಬೆಲೆ ಜನ ಜನರ ನಡುವಲ್ಲ ದ್ವೇಷ ಬಿತ್ತಿ ಓಟು ಬೆಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಲ್ಲ ಏನಿಲ್ಲ ಇರುವಂತದ್ದಲ್ಲ ಅವರಿಗೆ ನೋವಾಗಿದೆ ಹೇಳಿರ್ತಾರೆ ನೋವು ಆದಾಗ ನಾವು ಪ್ರತಿಭಟಿಸ್ಬೇಕು ಅದು ಹೇಳ್ಬೇಕಾದ್ರೆ ಈ ರೀತಿ ತಿಳ್ಕೋಬೇಕು ಅವ್ರಿಗೆ ನೋವಾದರೆ ಹಸ್ತವನಿ ಗೊತ್ತು ಹಸು ಗೊತ್ತಾಗಲ್ಲ ಅದನ್ನು ಅವರೇ ಹೇಳ್ಬೇಕು ಏನು ನೋವಾಯಿತು ನಿಮಗೆ ಸಮಾಜ ಕೇಳಿ ಇಲ್ಲ ನಾವು ತಿಳ್ಕೋಬೇಕು ಏನು ಇರ್ಬೋದಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತರಿಗೆ ಗೊತ್ತು ಕೆಣಕೊಂದು ಪ್ರತಿ ವರ್ಷಗಳ ಮನೆಯಲ್ಲಿ ಶ್ರಾವಣ ದಿನ ದಿವಸ ಪೂಜೆ ಮಾಡಿಸ್ತಾರೆ ಎಲ್ಲ ಸೇರಿ ಇದು ಪದ್ಧತಿ ಅವರಿಂದ ನಮ್ಮದು ಒಂದು ಪದ್ಧತಿ ಗದಿಗ ನಮ್ಮ ಸಂಕೇಶ್ವರ ವರ್ಷಕ್ಕೆ ವಸ್ತಿ ಕಲಿಸ್ತಾರೆ ಹೋದವರಲ್ಲಿ ಬಂದಿದ್ದೆ ಇದು ಮಳೆ ಇಲ್ಲ ಸಂಪೂರ್ಣವಾಗಿ ಮಳೆ ಕಡಿಮೆ ಮಳೆ ಕಡಿಮೆ ಇದೆ ಮನುಷ್ಯ ಎಷ್ಟೋ ತಪ್ಪು ಮಾಡಿದ್ರು ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದ್ರು ಸೃಷ್ಟಿಕರ್ತವನೆಯಲ್ಲೇ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇಬೇಕಾಗ್ತದೆ ಹಾಗೆ ಮಳೆ ಬೆಳೆ ಭೂಕಂಪಗಳು ಹತ್ತು ಕಿಕ್ಕುಗಳು ಆ ನಡೀತಾ ಇರ್ತವೆ ಏನು ಆಗಲ್ಲ ಕೂಡ ತರ್ಮಾಶೆ ಅಂತೂ ಬರುತ್ತೆ ಮಳೆ ಈ ಬಾರಿ ಏನಾದರೂ ಇದೇ ಪರಿಸ್ಥಿತಿ ಮುಂದುವರಿ ಇಲ್ಲ ಚೆನ್ನಾಗುತ್ತೆ ತೊಂದರೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಹೇಳಿಕೇನ ಚೆನ್ನಾಗಾಗುತ್ತೆ ಮೊನ್ನೆ ಒಂದು ಹೇಳಿದ್ದು ಅಲ್ಲ ಬೆಳಗಾವಿನಲ್ಲಿ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತದೆ ಈ ಉತ್ತರ ಕನ್ನಡದಲ್ಲಿ ಆಯಿತು ಎಲ್ಲ ಕಡೆಗೂ ಆಯಿತು

ಬಾರದು ದೇಶದ ಭವಿಷ್ಯ ಏನಾಗುತ್ತೆ ದೇಶಲಿಕ್ಕೆ ಹೋಗ್ತದೆ ಸದ್ಯಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದು ಹೇಳಿದ ಭೂಕಂಪಗಳು ಆಗ್ತವೆ ಮೊನ್ನೆ ಫಾರಿನ್ನ ಕಡೆಗೆ ಮಳೆ ಜಾಸ್ತಿ ಆಗ್ತದೆ ಇಲ್ಲಿ ಉತ್ತರದಲ್ಲಿ ಮಳೆ ಅಂತೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ಆಪತ್ತು ಇದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾಕಾರಗಳಾಗ್ತದೆ ಪಾದ್ ಕೆಳ ಅಸ್ಥಿರತೆ ಮೂಲಕ ತಾಗುತ್ತದೆ ಅಲ್ಲಿರೋದು ಪ್ರಕೃತಿಕವಾಗಿ ದೋಷಗಳು ಇರ್ತವೆ ರಾಜಕೀಯ ಅಸ್ಥಿರತೆ ಅಂದ್ರೆ ಒಂದು ಸ್ವಲ್ಪ ಬ್ರಿಟಿಷರೇ ರಂಗ ಇರುತ್ತೆ ನವೀನ ರೋ ಇದೆ ನವೀ ಗೊತ್ತಿರಲ್ಲ ಯಾವ ರೀತಿ ರಾಷ್ಟ್ರರಾಜ್ಯ